Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ಡೈಲಿ ರೂಟೀನ್ ಯಾವ ಥರ ಇರುತ್ತೆ ಅಂತೇಳಿ ಬನ್ನಿ ನೋಡೋಣ. ಸೊ 2-3 ದಿವಸದಿಂದ ನಾನು ಡೈಲಿ ವ್ಲಾಗ್ಸ್ ಎಲ್ಲ ಅಪ್ಲೋಡೇ ಮಾಡಿಲ್ಲ. ತುಂಬಾ ಕೋಲ್ಡ್ ಆಗಿಬಿಟ್ಟು ವಾಯ್ಸೇ ಬರ್ತಾಯಿಲ್ಲ. ಇವತ್ತು ಒಂದು ಸ್ವಲ್ಪ ಇಷ್ಟು ಮಾತ್ರ ವಾಯ್ಸ್ನ ಬರ್ತಾ ಇದೆ. ಸೊ ಆದ್ರೂ ವಿಡಿಯೋನ ಸ್ಕಿಪ್ ಮಾಡಿದೆ. ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಿದ್ದೀನಿ, ಅಂದರೆ ರೆಸಿಪೀಸ್ ವ್ಲಾಗ್ಸ್ ಎಲ್ಲನೂ ಅಪ್ಲೋಡ್ ಮಾಡಿದ್ದೀನಿ. ಸೊ ಎಲ್ಲರೂ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಸಂಜೆಯಿಂದ ಮತ್ತೆ ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಮಕ್ಕಳೇ ನಮ್ಮ ಮನೆಗೆ ಹೋದರು. ನಾನಿವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ಆಚೆ ಸ್ವಲ್ಪ ನೀರು ಹಾಕಿ ಲೈಟೆಲ್ಲ ಆನ್ ಮಾಡಬೇಕು ಇವಾಗ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂಜೆ ರೂಟೀನ್ ಯಾವ ಥರ ಇರುತ್ತೆ ಸೊ ಪೂರ್ತಿ ವ್ಲಾಗ್ಸ್ ನೋಡಿ, ಮತ್ತೆ ಮನೆಗೆ ಹೋದ್ಮೇಲೆ ನಾನು ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಲೈಟ್ಗಳನ್ನ ಇವಾಗಷ್ಟೇ ಆನ್ ಮಾಡ್ತಾಯಿದ್ದೀನಿ. ಕಸ ಎಲ್ಲ ಗುಡಿಸಿ ಆಚೆ ನೀರು ಹಾಕಿದ್ಮೇಲೆ ಲೈಟ್ ಹಾಕ್ತೀನಿ. ಅಂದರೆ ಆ ಹಿಂದ್ಗಡೆ ಇರೋಂಥ ಎರಡು ಲೈಟು, ಮುಂದೆ ಅಂದರೆ ಅಂಗಡಿ ಎದುರುಗಡೆ ಇರೋ ಲೈಟು ಎನಿ ಟೈಮ್ ಆನಲ್ಲೇ ಇರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದಾಯಿತು. ಕೋಲ್ಡ್ ಆಗಿ ಮತ್ತು ವಾಯ್ಸೇ ಬರ್ತಾ ಇರಲಿಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಶುಂಠಿ ಟೀ ಮಾಡ್ಕೊಳ್ಳೋಣ, ಮಸಾಲೆ ಟೀ ಅಂತ ಹೇಳ್ಬಿಟ್ಟು ಟೀನ ಮಾಡ್ಕೋತಾ ಇದ್ದೀನಿ. ಸೊ ಅಂಗಡಿಯಿಂದ ಹೋಗ್ತಾನೆ ಫಸ್ಟು ಲವಂಗ ಮತ್ತು ಒಂದು ಸ್ವಲ್ಪ ಶುಂಠಿ ಜಾಸ್ತಿ ಹಾಕಿದ್ದೀನಿ, ಮೆಣಸು ಒಂದೆರಡು ಕಾಳು ಅದನ್ನು ಕೂಡ ಸುಮ್ಮನೆ ಅರ್ಧಂಬರ್ಧ ಜಜ್ಜಿಬಿಟ್ಟು ಹಾಕಿ ಚೆನ್ನಾಗಿ ಒಂದು ಫುಲ್ಲು 2 ಲೋಟ ನೀರು ಹಾಕಿ, ಇಲ್ಲ 2 ಲೋಟ ಅಂದರೆ ಚಿಕ್ಕ ಗ್ಲಾಸಿಂದ 2 ಗ್ಲಾಸ್ ನೀರು ಹಾಕಿ ಶುಂಠಿ ಮತ್ತು ಲವಂಗ, ಮೆಣಸು ಮತ್ತು ಟೀ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದ್ದು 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 ಒಂದು ಗ್ಲಾಸ್ ಅಷ್ಟು ಆಗಬೇಕು. ಸೊ ಅದಕ್ಕೆ ಮುಂಚೆ ನಾನು ಟೀ ಕುಡಿ ಅದು ಬೇಯಿಸ್ತಾ ಇರುವಾಗಲೇ ಅದು ಚೆನ್ನಾಗಿ ಬೆಂದಾದಮೇಲೆ ಲಾಸ್ಟಲ್ಲಿ ಬರೀ ಅದೇ ನೀರು ಕುಡಿಯೋಕ್ಕಾಗಲ್ಲ ಅಂತ ಹೇಳಿದವರು ಸ್ವಲ್ಪ ಹಾಲನ್ನ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಳಿ, ಸ್ವಲ್ಪ ಸಪ್ಪೆನೇ ಇರಬೇಕು. ಇದು ಕುದೀತಾ ಇರಲಿ, ಅಷ್ಟರಲ್ಲಿ ಒಂದು ಸ್ವಲ್ಪ ಬಿಸಿನೀರನ್ನ ಕುಡಿದ್ಬಿಟ್ಟು ಆಮೇಲೆ ನಾನು ಈ ಟೀನ ಕುಡಿತೀನಿ. ಸೊ ವಿಪರೀತ ಕೆಮ್ಮಾಗಿದೆ ಮತ್ತು ಗಂಟಲೆಲ್ಲ ಕೆರೆತ ಆಗಿದೆ. ಸೊ ಈ ಟೀ ಕುಡಿಯೋದ್ರಿಂದ ಒಂದು ಸ್ವಲ್ಪ ರಿಲೀಫ್ ಅಂತ ಅನ್ನಿಸುತ್ತೆ ಗಂಟಲಿಗೆ. ಇದನ್ನು ಬೆಳಿಗ್ಗೆ ಎದ್ದು ಕೂಡಲೇ ಬ್ರಷ್ ಮಾಡಿಬಿಟ್ಟು ಕುಡಿಬೇಕು. ಸೊ ಮತ್ತು ಇಲ್ಲ ನೈಟು ಊಟ ಆಗಿ 1 ಅವರ್ ಆದಮೇಲೆ ನಾವು ಬೇಕಾದರೆ ಇದು ಹಾಲು ಹಾಕ್ಕೊಳ್ಳೋ ಬದಲು ಬರೀ ಈ ಥರನೇ ಶುಂಠಿನೂ ಸ್ವಲ್ಪ ಟೀ ಪುಡಿ ಬ್ಲ್ಯಾಕ್ ಟೀ ಥರ ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ ಮತ್ತು ಒಂಥರ ಉಸಿರಾಡೋಕ್ಕೆ ಈಸಿ ಆಗುತ್ತೆ. ಯಾಕಂದರೆ ತುಂಬಾ ಕೆಮ್ಮು ಬಂದು ಮತ್ತು ಕೋಲ್ಡ್ ಆದರೆ ಉಸಿರಾಡೋಕ್ಕೆ ಮೂಗೆಲ್ಲ ಕಟ್ದಂಗೆ ಆಗುತ್ತೆ. ಸೊ ಅಂಥ ಟೈಮಲ್ಲಿ ಒಂದು ಸ್ವಲ್ಪ ರಿಲೀಫ್ ಆಗುತ್ತೆ ಈ ಟೀ ಕುಡಿಯೋದ್ರಿಂದ. ನಾನು ಸುಮಾರು ಸರಿ ನನ್ನ ಕೋಲ್ಡು ಕೆಮ್ಮೇನಾನ ಬಂದಾಗ ಆಸ್ಪತ್ರೆಗೆಲ್ಲ ಹೋಗೋದಿಲ್ಲ, ಫಸ್ಟ್ ಈ ರೀತಿಯಾಗಿ ಟೀ ಮಾಡಿ ಕುಡಿದು ಬಿಡ್ತೀನಿ. ಸೊ ಹುಷಾರಾಗಿಲ್ಲ ಜಾಸ್ತಿ ಆಯಿತು ಅಂದರೆ ಮಾತ್ರನೇ ಆಸ್ಪತ್ರೆಗೆ ಹೋಗಿ ತೋರಿಸ್ಕೋತೀನಿ. ಇನ್ನು ಅಂಗಡಿಗೆ ಹೋಗೋಕೆ ಮುಂಚೆ ನಾನು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಸೊ ಅಂಗಡಿಗೆ ಹೋಗೋಕೆ ಮುಂಚೆನೇ ಒಂದ್ಸರಿ ಟೆರೆಸ್ ಮೇಲೆ ಬಂದು ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟೆ ಹೋಗ್ತೀನಿ. ಯಾಕೆ ಅಂತ ಹೇಳಿದರೆ ಇವಾಗ ಬಿಸಿಲು ತುಂಬಾ ಜಾಸ್ತಿ ಆಗುತ್ತಲ್ವ, ಬಿಸಿಲುಗಾಲದಲ್ಲಿ ನೀರನ್ನು ಜಾಸ್ತಿ ಹಾಕಬೇಕು, ಇಲ್ಲ ಅಂದರೆ ಗಿಡಗಳೆಲ್ಲ ನಾವು ಇಷ್ಟೊಂದು ಪ್ರೀತಿಯಿಂದ ಸಾಕಿರ್ತೀವಿ, ಸೊ ಎಲ್ಲ ಒಣಗೋಗ್ಬಿಡತ್ತೆ. ಹಾಗಾಗಿ ಡೈಲಿ ಬೆಳಿಗ್ಗೆನೇ ನೀರು ಹಾಕಿಬಿಟ್ಟು ಇವಾಗ ಅಂಗಡಿಗೆ ಹೋಗಿ ಅಂಗಡಿ ಬಾಗಿಲು ಕೂಡ ತೆಗಿಬೇಕು. ಸೊ ಮಾಮೂಲಿ 7 ಗಂಟೆ ಅಂತೂ ಆಗೇ ಬಿಡ್ತಾ ಇದೆ ನಮಗೆ ಈ ನಡುವೆ ಅಂಗಡಿ ಬಾಗಿಲು ತೆಗಿಯೋದು.
ಇನ್ನು ನಮ್ಮ ಮನೆಯವ್ರು ಕೆಳಗಡೆ ವೇಟ್ ಮಾಡ್ತಾಯಿದ್ರು. ಇನ್ನು ಇವಾಗ ಗಿಡಗಳೆಲ್ಲನೂ ಎಲೆಗಳು ಏನಿದ್ದಾವೆ ಎಲ್ಲ ಉದುರ್ಬಿಟ್ಟಿತ್ತಲ್ವ, ಮತ್ತು ಇವಾಗ ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ ಎಲೆಗಳು. ಸೊ ತುಂಬಾ ಚೆನ್ನಾಗಿ ನಮ್ಮ ಬೇವಿನ ಮರ ಅಷ್ಟೇ ಪೂರ್ತಿ ಉದುರೋಗಿದೆ ಎಲೆಗಳು, ಮತ್ತು ಇವಾಗ ಎಲ್ಲ ಕಡೆ ಚಿಗುರ್ತಾ ಇದೆ. ಸೊ ಅಂಗಡಿಗೆ ಬಂದು ಇವಾಗ ಅಂಗಡಿ ಬಾಕಲನ್ನ ಓಪನ್ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವ್ರು ನನಗೆ ಐಟಮ್ಸ್ ಎಲ್ಲನೂ ಒಂದು ಸ್ವಲ್ಪ ಜ್ಯೂಸ್ ಐಟಮ್ಸ್ ಎಲ್ಲ ಆಚೆ ಜೋಡಿಸ್ಬಿಟ್ಟು, ಸೊ ಮಕ್ಕಳು ಸ್ಕೂಲ್ ಬಿಡೋಕ್ಕಂತ ಹೋಗ್ತಾರೆ. ಸೊ ಅಷ್ಟರಲ್ಲಿ ನಾನು ಇಲ್ಲಿ ಏನೇನು ಕೆಲಸಗಳಿರತ್ತೆ, ಪಾಪು 12 1 ಗಂಟೆಗೆ ಬರೋ ಅಷ್ಟರಲ್ಲಿ ಎಲ್ಲ ಕೆಲಸನೂ ಆಲ್ರೆಡಿ ಮುಗಿಸ್ಕೊಂಡಿರ್ತೀನಿ. ಅಂದರೆ ಶಾಂಪೂಗಳೆಲ್ಲ ತಗಲ್ಸ್ಬೇಕಾಗಿತ್ತು, ಅವೆಲ್ಲನೂ ತಗಲ್ಸ್ಬಿಟ್ಟು ಇವಾಗ ಪಾಪುಗೆ ಸ್ಕೂಲ್ ಕಳಿಸ್ಬೇಕು. ಅವನಿಗೆ ಸ್ವಲ್ಪ 9:15ಗೆಲ್ಲ ಕಳಿಸ್ತೀವಿ. ಹಾಗಾಗಿ ಅವ್ನು ಬರೋ ಅಷ್ಟರಲ್ಲಿ ನಾನೆಲ್ಲ ಆಲ್ಮೋಸ್ಟ್ ಕೆಲಸನ ಮುಗಿಸಿ ಅವನಿಗೆ ಊಟ ಅಂದರೆ ನನ್ನ ಕೈಯಿಂದನೇ ಅವನಿಗೆ ಇಡ್ಲಿನ ತಿನ್ನಿಸಿ ಕಳಿಸ್ತೀನಿ. ಪಾಪುಗೂ ಸ್ಕೂಲ್ ಕಳಿಸ್ಬಿಟ್ಟು ಮತ್ತು ನಾನಿನ್ನು ಸ್ವಲ್ಪ ಕೆಲಸ ಐತೆ ಎಲ್ಲ ಮುಗಿಸಿ ಇನ್ನು ಸಂಜೆ ಮನೆಗೆ ಹೋದ್ಮೇಲೆ ನಾನು ವ್ಲಾಗ್ಸ್ನ ಈಗ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ ಫ್ರೆಂಡ್ಸ್.
ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನಾನು ಇವಾಗ ಇವತ್ತು ಕೂಡ ನಾನು ಇವತ್ತಿನ ಡೈಲಿ ವ್ಲಾಗ್ಸಲ್ಲಿ ಸ್ವಲ್ಪ ತೆಂಗಿನಕಾಯಿಗಳಿತ್ತು ಪೂಜೆದು, ಅದನ್ನು ಯೂಸ್ ಮಾಡಿಕೊಂಡು ಹುಗ್ಗಿ ಮಾಡ್ತಾಯಿದ್ದೀನಿ. ಅಂದರೆ ಗೋಧಿ ಪಾಯಸ ಮಾಡ್ಕೋತಾ ಇದ್ದೀನಿ. ಮೊನ್ನೆ ಎಲ್ಲ ಪ್ಲೈನ್ ಹಾಗೆ ತೋರಿಸಿದ್ದೆ, ಇವತ್ತೊಂದು ಸ್ವಲ್ಪ ರಿಚಾಗಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮತ್ತು ಕಾಯಿ ಹಾಕೋದ್ರಿಂದ ಸೊ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಬೇಗ ಆಗಿಬಿಡುತ್ತೆ. ಸೊ ಬನ್ನಿ ಆ ರೆಸಿಪಿ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಬರೋಣ. ಕುಕ್ಕರಲ್ಲಿ ಒಂದು ಲೋಟ ಪೂರ್ತಿ ನೀರಿಟ್ಟಿದ್ದೀನಿ ಇವತ್ತು. ಮತ್ತು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ 1-2 ಟೇಬಲ್ ಸ್ಪೂನ್ ಆಗುವಷ್ಟು. ಮತ್ತು ಗೋಧಿ ತೊಗೊಂಡಿದ್ದೀನಿ ನೋಡಿ, ಇವತ್ತು ಒಂದು 1/4 kg ಆಗುವಷ್ಟು ತೊಗೊಂಡು ಬೆಳಿಗ್ಗೆನೇ ಸ್ವಲ್ಪ ನೀರು ಚುಮ್ಸಿ ಇಟ್ಟಿದ್ದೆ ಬಾಕ್ಸಲ್ಲಿ ಹಾಕಿ. ಒಂದು ಸ್ವಲ್ಪ ತರ್ತರಿಯಾಗಿ ನಾನು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಕುಟ್ಟಂಗೆ ಇದ್ದರೆ ಕುಟ್ಟಕ್ಕೂ ಹೋಗ್ಬೋದು, ಮೇಲೆ ಸಿಪ್ಪೆ ಎಲ್ಲ ಬಂದುಬಿಡ್ಬೇಕು ನಮಗೆ. ಸೊ ತರ್ತರಿಯಾಗಿ ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋಣ. ಆಯಿತು, ಒಂದೇ ಸೆಕೆಂಡಲ್ಲಿ ಇಷ್ಟು ಮಾತ್ರ ಆದರೆ ಸಾಕು ನಮಗೆ, ಅರ್ಧಂಬರ್ಧ ಕಾಳು ಆಗಬೇಕು. ಸೊ ಇದನ್ನು ಇವಾಗ ಕುಕ್ಕರ್ ಸೇರಿಸ್ಕೊಂಬಿಡೋಣ. ಡೈರೆಕ್ಟಾಗಿ. ಸೊ ಮೇಲೆ ಸಿಪ್ಪೆ ಸಿಪ್ಪೆ ಎಲ್ಲ ಬಂದುಬಿಡುತ್ತೆ. ಆಮೇಲೆ ಒಂದು ಸ್ಪೂನಿಂದ ತೆಗೆದ್ರೆ ಆಯಿತು. ನಾವು ಮೇಲೆದು ಒಂದು ಉಕ್ಕು ಬಂದ ಮೇಲೆ ನಾನು ವಿಸಿಲ್ನ ಹಾಕಿಸ್ತೀನಿ, 2 ವಿಸಿಲ್ ಹಾಕಿಸ್ಕೋತೀನಿ. ಇಲ್ಲಿ ಪಾಪುಗೆ ನಾನು ಬೀಟ್ರೂಟ್ ಪ್ಯೂರಿ ಮಾಡಿ ಇಟ್ಟಿದ್ದೀನಿ, ಇವಾಗ ತಿನ್ನಿಸ್ಬೇಕು. ಸ್ವಲ್ಪ ಬಿಸಿ ಇದೆ, ಅಷ್ಟರಲ್ಲಿ ನಾನು ಇಲ್ಲಿ ಸ್ವೀಟಿಗೆ ಇಟ್ಬಿಟ್ಟು ಹೋಗೋಣ ಅಂತೇಳಿ ಕುಕ್ಕರ್ಗೆ ಗೋಧಿ ಪಾಯಸ ಮಾಡೋದನ್ನು ತೋರಿಸ್ಕೊಡ್ತೀನಿ ಇವತ್ತು. ಹಾಕಿದ್ದೀನಿ ನೋಡಿ, ಎಲ್ಲನೂ ಈ ರೀತಿಯಾಗಿ ದಪ್ಪ ದಪ್ಪನೇ ಇದೆ, ಸ್ವಲ್ಪ ತರ್ತರಿಯಾಗಿ. ಇದನ್ನು ಫಸ್ಟು 2 ವಿಸಿಲ್ ಹಾಕಿಸ್ಕೊಂಬಂದು ಮತ್ತೆ ನಾನು ಅಷ್ಟರಲ್ಲಿ ಕಾಯಿ ಹಾಲನ್ನ ತೆಗಿತೀನಿ. ನೋಡಿ, ಕಳ್ಸದ ಕಾಯಿ ಇತ್ತು, ಇದನ್ನೆಲ್ಲ ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ. ಇವಾಗ ಮೇಲೆ ಒಂದು ಸ್ವಲ್ಪ 3-4 ದಿವಸದ ಇತ್ತಿದ್ದು ಕಾಯಿ ಫ್ರಿಜ್ಜಲ್ಲಿ ಹಂಗೆ ಎತ್ತಿಕ್ಕಿದ್ದೆ. ಅದನ್ನು ಸ್ವೀಟೇ ಮಾಡಬೇಕು. ಸೊ ಹಾಗಾಗಿ ಇವಾಗೆಲ್ಲ ಇದನ್ನು ಫಸ್ಟು ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಕಾಯಿ ಹಾಲನ್ನ ತೆಗಿತೀನಿ.
ಅರ್ಧ ಕೆಜಿ ಬೆಲ್ಲ ತೊಗೊಂಡಿದ್ದೀನಿ. 1/4 ಕೆಜಿ ಗೋಧಿಗೆ ಅರ್ಧ ಕೆಜಿ ಬೆಲ್ಲ ಬೇಕಾಗುತ್ತೆ. ಯಾಕಂದರೆ ಕಾಯಿ ಹಾಕ್ತೀವಿ ಮತ್ತು ನೀರೆಲ್ಲ ಹಾಕ್ತೀವಲ್ಲ, ಸೊ ಹಾಗಾಗಿ ಅರ್ಧ ಕೆಜಿ ಬೆಲ್ಲನ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಕುಕ್ಕರ್ ವಿಜಿಲ್ ಹಾಕೋ ಅಷ್ಟರಲ್ಲಿ ಒಂದು ಸ್ವಲ್ಪ ಇದನ್ನು ನೀರು ಹಾಕಿ ಕರಗಿಸ್ಕೊಂಡ್ಬಿಡ್ಬೇಕು. ಅಷ್ಟರಲ್ಲಿ ಬೇರೆ ಕೆಲಸ ಮಾಡ್ಕೋಬೋದಲ್ಲ. ಹಾಗಾಗಿ ಫಸ್ಟನ್ನು ಇದನ್ನು ಈ ರೀತಿ ನೆನೆಸ್ಬಿಟ್ರೆ ನಮಗೆ ಗ್ಯಾಸ್ ಅನ್ನೋದು ಜಾಸ್ತಿ ಖರ್ಚಾಗಲ್ಲ, ಬೇಗ ಕರಗಿಸ್ಕೋಬೋದು ಗ್ಯಾಸ್ ಮೇಲೆ. ಹಾಗಾಗಿ ಫಸ್ಟೇ ನೀರು ಹಾಕಿ ಇಟ್ಬಿಡ್ತಾ ಇದ್ದೀನಿ.
ಇನ್ನು ಸ್ನಾನ ಕೂಡ ಮುಗಿಸಿ ಇವಾಗ ಪೂಜೆ ಕೂಡ ಆಯಿತು. ಸೊ ನೋಡ್ಬೋದು, ಡೈಲಿ ನನಗೆ ಈ ರೀತಿಯಾಗಿ ಪೂಜೆ ಆಗಿರಬೇಕು ಸಂಜೆ. ಸೊ ಬೆಳಿಗ್ಗೆ ಅಂತೂ ನನಗೆ ಟೈಮ್ ಆಗಲ್ಲ ಅಂಥೇಳಿ ಆದಷ್ಟು ಸಂಜೆನೇ ಡೈಲಿ ಪೂಜೆ ಮಾಡ್ಕೋತೀನಿ. ಸೊ ಯಾವಾಗನ ಲೇಟ್ ಆದಾಗ ಮಾತ್ರ ಮಿಸ್ ಆಗಿಬಿಡತ್ತೆ. ಸೊ ಇವತ್ತು ಹೂವನ್ನು ತಗೊಬಂದಿದ್ದೆ, ಫ್ರೆಶ್ ಆಗಿತ್ತು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಕೂಡ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಪೂಜೆ ಮಾಡಿದ್ಮೇಲೆ ದೇವ್ರ ರೂಮ್ ಒಂಥರ ಕಳ್ಕಳೆ ಆಗಿರುತ್ತಲ್ವ, ಸೊ ಆ ರೀತಿ.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ಪೂಜೆ ಆದಮೇಲೆ ಇವಾಗ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಗೋಧಿದು ಕೂಡ ಚೆನ್ನಾಗಿ ಬೆಂದಿದೆ. ಸೊ ಬನ್ನಿ ತೋರಿಸ್ತೀನಿ ಯಾವ ರೀತಿ ಬೆಂದಿದೆ ಅಂಥೇಳಿ. ಹಾಗೆ ರೈಸ್ ಕೂಡ ಇಟ್ಟಿದ್ದೀನಿ ಇವಾಗ ಅನ್ನಕ್ಕೆ. ಮತ್ತು ಟೊಮೆಟೊ ರಸಮ್ ಮಾಡ್ಕೋತೀನಿ. ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೆ, ಬೇಳೆ ಇರಲಿಲ್ಲ. ನಾಳೆ ಬೇಳೆ ತಂದು ನಾಳೆ ವಿಡಿಯೋಲಿ ಶೇರ್ ಮಾಡ್ಕೋತೀನಿ. ಇವಾಗ ಬರೀ ಟೊಮೆಟೊ ರಸಮ್ ಮಾಡಿಕೊಂಡು ಅಷ್ಟರಲ್ಲಿ ರೈಸ್ ಆಗುತ್ತೆ ಮತ್ತು ಸ್ವೀಟ್ ಇರುತ್ತೆ. ಸೊ ಬನ್ನಿ, ಇದೆಲ್ಲ ಅದ್ರ ಮೇಲೆ ಸಿಪ್ಪೆ ಏನಿದೆ ಎಲ್ಲ ಉಕ್ಕಿ ಈ ರೀತಿ ಬಂದುಬಿಡುತ್ತೆ. ಮತ್ತು ಇಲ್ಲಿ ನೋಡ್ಬೋದು ನೀವು. ಸೊ ಇದೇನಿದೆ ಎಲ್ಲ ಸಿಪ್ಪೆ, ಇದೇನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲೂ ಅಷ್ಟೇ ನೋಡಿ ಚೆನ್ನಾಗಿ ಬೆಂದಿದೆ. ಸೊ ಇಷ್ಟು ಮಾತ್ರ ಬೆಂದರೆ ಸಾಕಾಗತ್ತೆ. ಒಂಚೂರು ಸಿಪ್ಪೆ ಇಲ್ಲ, ನೀಟಾಗಿ ಬೆಂದಿದೆ. ಸೊ ಇದಕ್ಕಿರ್ಬೇಕು ನಮಗೆ. ಸೊ ಇವಾಗ ಬನ್ನಿ, ಇವಾಗ ಬೆಲ್ಲನ ಕರಗಿಸ್ಬಿಟ್ಟು ಸ್ವಲ್ಪ ತುಪ್ಪದ ಒಗ್ಗರಣೆ ಮಾಡ್ಕೊಂಬಿಡೋಣ. ಮತ್ತು ಇದಕ್ಕೆ ಇವಾಗ ಹಾಲ್ದು ಸಾರಿ ಕೊಬ್ಬರಿದು ಹಾಲು ಹಾಕ್ಕೋತೀನಿ, ಅಂದರೆ ತೆಂಗಿನಕಾಯಿ ಹಾಲು. ಪೂಜೆ ಕೂಡ ಆಯಿತು. ಇವ್ರು ನೋಡಿ ಇಲ್ಲಿ ಬೀಳ್ತಾ ಇರೋದು. ಆಚೆ ಕಡೆ ಕ್ಲೀನ್ ಮಾಡ್ಕೋಬೇಕು ಇವಾಗ. ಪೂಜೆಗೆ ಲೇಟ್ ಆಗುತ್ತೆ ಅಂತೇಳಿ ಫಸ್ಟೇ ಪೂಜೆ ಎಲ್ಲ ಮುಗಿಸಿ ಇವಾಗ ಬ್ಲೌಸ್ನ ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡ್ತೀನಿ. ಎಲ್ಲ ತೊಳೆದ್ಬಿಟ್ಟು ಆಚೆ ರಂಗೋಲಿ ಹಾಕಿ ಬಂದುಬಿಡ್ತೀನಿ. ಎಲ್ಲ ಫುಲ್ಲು ಧೂಳಿದೆ ನೋಡಿ, ಮಣ್ಣು ಬಂದಿದ್ದೇನೆ. ಫಸ್ಟು ಸ್ನಾನಕ್ಕೆ ಹೋಗಿ ಆ ಪೂಜೆನ ಮುಗಿಸಿದ್ದು.
ಬೆಲ್ಲ ಕರಗಿಸೋಕೆ ಅಂತ ಹೇಳಿ ಪುಡಿ ಮಾಡಿ ಒಂದು ಟಿಫನ್ ಬಾಕ್ಸಲ್ಲಿ ಇಟ್ಟಿದ್ನಲ್ಲ, ಸೊ ಆಲ್ಮೋಸ್ಟ್ ಮುಕ್ಕಾಲು ನೆಂದಿದೆ. ಈ ಹದಕ್ಕಿದ್ದಾಗ ನಾವು ಬಿಸಿ ಮಾಡಿಕೊಂಡು ಬೆಲ್ಲನ ಕರಗಿಸ್ಕೊಂಡ್ರೆ ಗ್ಯಾಸ್ ಬೇಗನೆ ಕರಗತ್ತೆ. ಈ ರೀತಿ ನೀರನ್ನು ನೆನೆಸ್ಕೊಂಡು ಬೆಲ್ಲನ ಕರಗಿಸೋದ್ರಿಂದ ಮತ್ತು ಗ್ಯಾಸ್ ಕೂಡ ಮಿಕ್ಕಿಸ್ಬೋದು ಈ ರೀತಿ ಮಾಡೋದ್ರಿಂದ. ಸೊ ಯಾವತ್ತೂ ಅಷ್ಟೇ ಸ್ವೀಟ್ ಮಾಡಿದಾಗ ಒಂದು ಸ್ವಲ್ಪ ಬೆಲ್ಲ ಪುಡಿ ಮಾಡಿ ಒಂದು ಟಿಫನ್ ಬಾಕ್ಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ನೆನೆಸ್ಕೊಂಡು ಆಮೇಲೆ ಬಿಸಿ ಮಾಡ್ಕೊಳ್ಳಿ. ಯಾವಾಗ ಬೇಗ 5-5 ಸೆಕೆಂಡಲ್ಲಿ ನಿಮಗೆ ಬೆಲ್ಲ ಅನ್ನೋದು ಕರ್ಗೋಗುತ್ತೆ. ಇಲ್ಲಾಂದರೆ ಸುಮಾರು ಸಮಯ ಹಿಡಿಯುತ್ತೆ ನಿಮಗೆ ಕರಗಿಸೋ ಅಷ್ಟರಲ್ಲಿ. ಸೊ ಓಕೆ ಫ್ರೆಂಡ್ಸ್, ಅದನ್ನು ಕರಗಿಸ್ಬಿಟ್ಟು ಒಂದು ಜರಡಿಯಿಂದ ಕ್ಲೀನಾಗಿ ಸೋದಿಸ್ಕೊಂಡು ಒಂದು ಪಾತ್ರೆಯಲ್ಲಿ ಎತ್ತಿಕೊಂಡಿದ್ದೀನಿ. ಈ ಕಡೆ ಗೋಧಿಯನ್ನು ಬೇಯಿಸ್ಕೊಂಡಿದ್ನೋ, ಗೋಧಿನೂ ಕಡಲೆಬೇಳೆ ಬೇಯಿಸ್ಕೊಂಡಿದ್ದೀನಲ್ವ. ಸೊ ಬೆಂದಿರೋ ಗೋಧಿಗೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಫಸ್ಟೇ ನಾನು ಏಲಕ್ಕಿ ಮತ್ತು ಸಕ್ಕರೆ ಹಾಕಿ ಪುಡಿ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಆವಾಗ ಸ್ವೀಟ್ ಮಾಡಿದಾಗೆಲ್ಲ ಈಸಿ ಆಗಲಿ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಅದೊಂದು ಎಕ್ಸ್ಟ್ರಾ ಕೆಲಸ ಆಗುತ್ತಲ್ವ. ಸೊ ಹಾಗಾಗಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಪಾತ್ರೆಗೆ 2 ಟೇಬಲ್ ಸ್ಪೂನ್ ತುಪ್ಪ, ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ. ಇದೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಬೆಲ್ಲದ ನೀರೇನು ಸೋದಿಸ್ಕೊಂಡು ಇಟ್ಕೊಂಡಿದ್ವೋ ಅದನ್ನು ಕೂಡ ಹಾಕಿ, ಅದಾದಮೇಲೆ ನಾವು ಇರೋ ಗೋಧಿ, ಬೇಯಿಸ್ಕೊಂಡಿರೋ ಗೋಧಿ ಮತ್ತು ಕಡಲೆಬೇಳೆ ಎಲ್ಲನೂ ಇದರಲ್ಲಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಒಣಗಿ ಶುಂಠಿ ಕೂಡ ಆ್ಯಡ್ ಮಾಡ್ಕೋಬೋದು.
ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ ನಾನು. ಅಂದರೆ ಕಳ್ಸದ ಕಾಯಿ ಏನಿತ್ತು ಅದನ್ನು ನುಣ್ಣಗೆ ರುಬ್ಬಿ, ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಎತ್ತಿಕೊಂಡಿದ್ದೆ. ಸೊ ಅದನ್ನು ಕೂಡ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ ಗೋಧಿಗೆ. 1/4 ಕೆಜಿ ನಾನು ಗೋಧಿ ತೊಗೊಂಡಿದ್ದು.
1/4 ಕೆಜಿ ಗೋಧಿ ತೊಗೊಂಡಿದ್ದೆ. ತುಂಬಾ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಒಂದು 10-15 ಜನ ತಿನ್ಬೋದು ಇದರಲ್ಲಿ ಇಷ್ಟು ಗೋಧಿಯಲ್ಲಿ, 1/4 ಕೆಜಿ ಗೋಧಿ ಮತ್ತು ಒಂದು ಕಾಯಲ್ಲಿ. ಸೊ ಕಾಯಿ ನಾನು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಬಿ ಹಾಕಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಸೊ ದಪ್ಪ ದಪ್ಪ ಪೀಸ್ ಹಾಕಿದ್ರೆ ಏನಂದರೆ ಮಕ್ಕಳು ತಿನ್ನೋದಿಲ್ಲ, ಮಕ್ಳಿಗೆ ಇಷ್ಟ ಆಗೋಲ್ಲ. ಹಾಗಾಗಿ ನಾನು ಜಾಸ್ತಿ ರುಬ್ಬಿ ಹಾಕಿದ್ದೀನಿ. ಮತ್ತು ಬೆಲ್ಲ ನನಗೆ ಸಾಲಿಲ್ಲ, ಅರ್ಧ ಕೆಜಿ ಬೆಲ್ಲ. ಹಾಗಾಗಿ ಮತ್ತೆ 1-2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ ಅಂದರೆ ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ ಸ್ವೀಟಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು. ಜಾಸ್ತಿ ಸಕ್ಕರೆಯಿಂದ ಸ್ವೀಟ್ ತಿನ್ನೋದಕ್ಕಿಂತ ಈ ರೀತಿ ಬೆಲ್ಲ ಸ್ವೀಟ್ನ ಮಾಡ್ಕೊಂಡು ತಿನ್ನಿ. ಸೊ ವಾರಕ್ಕೆ ಒಂದು ಸರಿ ಆದರೂ ಈ ರೀತಿಯಾಗಿ ಸ್ವೀಟ್ ತಿಂದರೆ ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಸ್ವೀಟ್ ರೆಸಿಪಿಯೊಂದಿಗೆ ನಾನು ಇವತ್ತಿನ ಬ್ಲಾಗ್ಸ್ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಮತ್ತು ಈ ಸ್ವೀಟ್ ಹೇಗೆ ಬಂತು ಅಂತೇಳಿ ಸೊ ನೀವು ಟ್ರೈ ಮಾಡಿ, ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಮಾಡೋರಾದರೆ ಮಾಡಿಕೊಂಡು ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಇದನ್ನು ತಳ ಬಿಡ್ದಿರ ನೀಟಾಗಿ ಕಲಿಸ್ತಾನೆ ಇರಬೇಕಾಗತ್ತೆ. ಒಂದು ಸ್ವಲ್ಪ ಏನಾದರೂ ತಳ ಅಂಟ್ಕೊಂಡ್ಬಿಟ್ರೆ ಅದರದ್ದು ಟೇಸ್ಟೇ ಹೋಗಿಬಿಟ್ಟಿರತ್ತೆ. ಸೊ ಹಾಗಾಗಿ ತಳ ಹಿಡಿದಿರ ನೀಟಾಗಿ ಕಲಿಸ್ಕೊತಾನೆ ಅದನ್ನು ನೀಟಾಗಿ ಕಲಿಸ್ಬಿಟ್ಟು ಇನ್ನೇನಾಯಿತು ಅಂದಾಗ, ಗಟ್ಟಿ ಆಯಿತು ಅಂದಾಗ ಮುಚ್ಚಿಟ್ಬಿಡಿ. ಒಂದು 10 ನಿಮಿಷ ಮುಚ್ಚಿಟ್ಬಿಟ್ಟು ಸೊ ಅದನ್ನು ಆಮೇಲೆ ಸರ್ವ್ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿ ಬರುತ್ತೆ. ನೋಡ್ಬೋದು, ಈ ಕನ್ಸಿಸ್ಟೆನ್ಸಿ ಇರಬೇಕು, ತುಂಬ ಬಿಸಿ ಇರುತ್ತೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.